ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನಿವತ್ತು ಸೀರೆ ಕುಚ್ಚು ಕಟ್ಟೋಣ ಅಂತಂದು ಹೇಳ್ಬಿಟ್ಟು ಕೂತಿದ್ದೀನಿ. ಹೊಸ್ದಾಗಿ ಯಾರ್ಯಾರೆಲ್ಲ ಸೀರೆನ ಕುಚ್ಚು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರೆಲ್ಲನೂ ದಯವಿಟ್ಟು ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಹೊಸ್ದಾಗಿ ಕಟ್ಟೋರಿಗೆ ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಒಂದು ಲೈಕ್ ಮಾಡಿ. ಎಲ್ಲ ಸೂಜಿಗೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಜಿಗ್ಜಾಗ್ ಥರನೇ ಚಿಕ್ಕದಾಗಿ ಹೊಲ್ದಿದ್ದೀನಿ ನೋಡಿ. ಈ ಥರ ಹೊಲ್ಕೊಂಡು ಕುಚ್ಚು ಕಟ್ಕೋತೀನಿ. ತುಂಬ ಚಿಕ್ಕದಾಗಿ ಹೊಲ್ಕೊಂಡಿದ್ದೀನಿ. ಕಲಿಬೇಕು ಅಂದ್ಕೊಂಡಿರೋರು ಕಲೀರಿ ಫ್ರೆಂಡ್ಸ್, ಯಾಕೆಂದರೆ ಎಲ್ಲರಿಗೂ ಅನುಕೂಲ ಇರೋದಿಲ್ಲ. ಎಲ್ಲ ಸೀರೆಗಳಿಗೂ ನಾವು ಕುಚ್ಚು ಹಾಕ್ಸ್ಬೇಕು ದುಡ್ಡು ಕೊಟ್ಟು ಅಂದರೆ ಆಗೋದಿಲ್ಲ ಅದು. ಸೊ ಮನೇಲಿ ಫ್ರೀ ಟೈಮಲ್ಲಿ ನಿಮಗೆ ಸ್ವಲ್ಪ ಟೈಮ್ ಸಿಕ್ಕಿದಾಗೆಲ್ಲ ಈ ಥರ ಟ್ರೈ ಮಾಡ್ಕೊಳ್ಳಿ. ನಿಮ್ಮ ಬಟ್ಟೆಗಳಿಗೆ, ನಿಮ್ಮ ಸೀರೆಗಳಿಗೆ ಟ್ರೈ ಮಾಡ್ತಾ ಟ್ರೈ ಮಾಡ್ತಾ ಅದೇನೇ ಬರುತ್ತೆ. ನಾನು ಏನು ಎಲ್ಲೂ ಹೋಗಿ ಕಲ್ತಿಲ್ಲ, ನಾನು ಕೂಡ ಯೂಟ್ಯೂಬಲ್ಲಿ ನೋಡಿಬಿಟ್ಟೇ ನನ್ನ ಸೀರೆಗಳಿಗೆ ಟ್ರೈ ಮಾಡಿ ಟ್ರೈ ಮಾಡಿ ಆಮೇಲೆ ನಾನು ಬೇರೆಯವ್ರಿಗೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನೆಲ್ಲೂ ಕಲಿಯೋಕ್ಕೆ ಅಂತ ಹೋಗಿಲ್ಲ. ಸೊ ನೋಡಿ, ಮನೇಲಿರೋರಿಗೆ ಸ್ವಲ್ಪ ಟೈಮ್ ಸಿಕ್ಕಿದಾಗ ಈ ಥರ ಮಾಡ್ಕೋತಾ ಇದ್ದರೆ ಅದಾಗದೇ ಬರುತ್ತೆ. ಫಸ್ಟ್ ಒಂದು ಸರಿ ಒಂದು ಸಾರಿ ಎರಡು ಸಾರಿ ಕೆಡ್ಬೋದು ಅಷ್ಟೇ, ಆಮೇಲೆ ಬರುತ್ತೆ ಅದು. ನೋಡಿ ಟ್ರೈ ಮಾಡಿ. ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು ಬೇರೆಯವ್ರ ಹತ್ರ ಹಾಕ್ಸೋದಕ್ಕೆ ಅಷ್ಟು ಅನುಕೂಲ ಇರೋದಿಲ್ಲ. ಸೊ ಅಂಥವ್ರು ನಾವೇ ಹಾಕ್ಕೊಳ್ಳೋಣ ಅಂತ ಏನಾದರೂ ನೀವು ಅಂದ್ಕೊಂಡ್ರೆ ಹಾಕ್ಕೊಳ್ಳಿ. ಮನೇಲೇ ಬೇಬಿ ಕುಚ್ಚು ಆರಾಮಾಗಿ ಹಾಕ್ಕೋಬೋದು, ಈಸಿನೇ ಇದೆ. ಸೊ ಇದು ಆಮೇಲೆ ಇದು ಇದು ಯಾಕೆ ನಾನು ಇದು ಹಾಕ್ಬಿಟ್ಟಿರೋದು ಅಂದರೆ, ನೋಡಿ ನಾವು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡಿಕೊಂಡು ಇದು ಮಾಡಿದ್ರೆ ಲೇಟ್ ಆಗುತ್ತೆ. ಸೊ ಹಂಗಾಗಿ ಒಂದು ಬೆರಳಳತೆನಲ್ಲಿ ಇಟ್ಕೊಂಡು ನೋಡಿ ಈ ಥರ ಇಲ್ಲಿಂದ ಇಲ್ಲಿಗೆ ನೋಡಿ, ಇದು ಬೆರಳು ಇದು ಕಾಣಿಸ್ತಾ ಐತಲ್ಲ ಗೆರೆ, ಇಲ್ಲಿಂದ ಇಲ್ಲಿಗೊಂದು ಬೆರಳಳತೆ ಥರ ತೊಗೊಂಡು ಹಾಕಿದ್ರೆ ಒಂದೇ ಸಮ ಬರುತ್ತೆ, ಹೆಚ್ಚು ಕಡಿಮೆ ಏನು ಬರೋದಿಲ್ಲ, ಒಂದೇ ಸಮ ಬರುತ್ತೆ. ಸೊ ಹಂಗಾಗಿ ಹೊಸ್ದಾಗಿ ಕಲಿಯೋರು ಇದನ್ನು ನೋಡ್ಕೊಳ್ಳಿ. ಜೊತೆಗೆ ಇನ್ನೊಂದೇನೆಂದರೆ, ನಾವಿಲ್ಲಿ ಸೂಜಿ ಏರ್ಸ್ಕೊತೀವಲ್ಲ, ಇಲ್ಲಿ ಕೆಲವೊಂದು ಸೀರೆಗಳೆಲ್ಲ ಸ್ವಲ್ಪ ಸಾಫ್ಟಾಗಿ ಬಂದಿರುತ್ತೆ. ಅದೇನಾಗುತ್ತೆ, ನಾವು ಜಾಸ್ತಿ ಜಗ್ಗಿ ಎಳ್ಕೊಂಡಾಗ ಹೋಲ್ಸೋ ಥರ ಆಗ್ಬಿಡುತ್ತೆ. ಸೊ ಆ ಥರ ಹೋಲ್ಸೆಲ್ಲ ಬರದೇ ಇರೋ ಥರ ನೋಡ್ಕೊಳ್ಳಿ ಹೊಸ್ದಾಗಿ ಕಲಿಯೋರು. ಸೊ ನಾನು ಯಾವ ಥರ ಎಲ್ಲೂ ನೋಡಿ ನೀವು ಎಲ್ಲೂ ಒಂದು ಹೋಲ್ಸ್ ಕೂಡ ಕಾಣಿಸ್ತಾ ಇಲ್ಲ. ಸೊ ಅಂದರೆ ಸ್ಟಾರ್ಟಿಂಗ್ ಕಲಿಯೋವಾಗ ನನಗೂ ಗೊತ್ತಾಗ್ತಾ ಇರಲಿಲ್ಲ. ಜಗ್ಗಿ ಹಿಡ್ಕೊಂಡು ನೋಡಿ, ಈ ಥರ ಜಗ್ಗಿ ಹಿಡ್ಕೊಂಡಾಗ ಈ ಥರ ಎಳೆದ್ಬಿಟ್ಟು ಹಿಡ್ಕೊತೀವಲ್ಲ, ಇಂಥ ಹತ್ರ ಸಾಫ್ಟ್ ಸೀರೆಗಳಿಗೆ ಹೋಲ್ಸ್ ಬಂದುಬಿಡುತ್ತೆ. ಸೊ ಅದನ್ನೆಲ್ಲ ಹೊಸ್ದಾಗಿ ಕಲಿಯೋವಾಗ ಅದೆಲ್ಲ ನೋಡ್ಕೊಬೇಕು ನಾವು. ಆಮೇಲೆ ತುಂಬ ಡ್ಯಾಮೇಜ್ ಥರ ಆಗಿಬಿಡುತ್ತೆ ಸೀರೆಗಳು. ಆ ಥ್ರೆಡ್ಗಿಂತ ಜಾಸ್ತಿ ಹೋಲ್ಸೆ ಕಾಣೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ಸ್ವಲ್ಪ ರಫ್ ಆಗಿದೆ, ಇದು ಪ ಇದು ಸ್ವಲ್ಪ ರಫ್ ಆಗಿರೋದ್ರಿಂದ ಪರವಾಗಿಲ್ಲ. ಬಟ್ ಎಲ್ಲ ಸೀರೆನೂ ರಫ್ ಆಗಿ ಬರೋದಿಲ್ಲ, ತುಂಬ ಸೀರೆಗಳು ಸ್ವಲ್ಪ ಸ್ಮೂತಾಗೂ ಬರುತ್ತೆ. ಸೊ ಅಂಥವಕ್ಕೆ ಈ ಥರ ಬೇಬಿ ಕುಚ್ಚು ಹಾಕೋವಾಗ ನೋಡ್ಕೊಂಡು ಹಾಕಿ, ಇಲ್ಲಿ ಹೋಲ್ಸ್ ಏನೂ ಆಗದೆ ಇರೋ ಥರ ನೋಡ್ಕೊಂಡು ಹಾಕಿ. ಸೊ ನಾನಿವಾಗ ಯಾವ ಥರ ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ, ಹೋಲ್ಸ್ ಆಗದೆ ಇರೋ ಥರ. ನೋಡಿ, ಈ ಥರ ಬೆರಳು ಅಳತೆ ತೊಗೊಂಡ್ರೆ ಸಾಕು. ಕೆ ಮಾರ್ಕು ಮಾಡ್ಕೋಬೋದು, ನಿಮ್ಗೆ ಈಸಿ ಅನ್ನೋದಾದರೆ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ ನಾನು ಬೆರಳು ಅಳತೆಲ್ಲೇ ಹಾಕೋತೀನಿ ಅಂದರೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಸೂಜಿ ಹಾಕೋತೀವಲ್ಲ ನಾವು, ಈ ಕೆಳಗಡೆ ದಾರ ಏನಿರುತ್ತೆ ಇದು ಬರೋವಾಗ ಇಲ್ಲಿ ತುಂಬ ಸ್ಮೂತ್ ಇರೋ ಸೀರೆಗಳಿಗೆ ಬೇಗ ಬಂದ್ಬಿಡುತ್ತೆ. ಏನಂದರೆ ಹೋಲ್ಸ್ ದೊಡ್ಡದಾಗಿ ಕಾಣಿಸುತ್ತೆ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಟ್ರೈ ಮಾಡಿ, ಇಲ್ಲಾಂದರೆ ತುಂಬಾ ಹೋಲ್ಸ್ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ ಹೊಸಬ್ರು ಕಲಿಯೋರಿಗೆ. ಸ್ಟಾರ್ಟಿಂಗ್ ಗೊತ್ತಾಗ್ದಿರ ಎಳ್ಕೊಂಬಿಡ್ತೀವಿ. ಇಲ್ಲಿ ಮಾತ್ರ ಸ್ವಲ್ಪ ಬರೋವರೆಗೂ ನಿಧಾನಕ್ಕೆ ತೊಗೊಂಡ್ರೆ ಸಾಕು. ನೋಡಿ, ಹಿಂಗೆ ಹಿಂದೆ ಎಳ್ಕೊಂಡ್ರೆ ಈ ಥರ ಬರ್ತಾಯಿರುತ್ತೆ. ಒಂದು ಸರಿ ಎರಡು ಸರಿ ಕೆಡ್ಬೋದು ಫ್ರೆಂಡ್ಸ್. ನಾನು ಸುಮಾರು ಸರಿ ಕೆಡಿಸಿ ಕೆಡಿಸಿಬಿಟ್ಟೇನೆ. ಕೆಲವೊಂದು ಸಲ ಇದು ಬೇಡವೇ ಬೇಡಪ್ಪ, ಕೈಯೆಲ್ಲ ನೋವು ಬಂದುಬಿಡೋದು, ಗೊತ್ತಾಗ್ತಿರ್ಲಿಲ್ಲ. ನೋಡಿ, ಇದು ಹಿಡ್ಕೊತೀವಲ್ಲ, ಹಿಂಗೆ ಜಗ್ಗಿ ಹಿಡ್ಕೋಬಾರ್ದು. ಹಿಂಗೆ ಜಗ್ಗಿ ಹಿಡ್ಕೊ ಹಿಂಗೆ ಎಳೆದ್ಬಿಟ್ಟು ಹಿಡ್ಕೊಂಡ್ರೆ ಹಿಂಗೆ ಎಳೆಯೋವಾಗ ಇಲ್ಲಿ ಹೋಲ್ಸ್ ಕಾಣಿಸುತ್ತೆ. ಅದಕ್ಕೇ ಸ್ವಲ್ಪ ಈ ಫ್ರೀಯಾಗಿ ಬಿಡಬೇಕು. ಇಲ್ಲಿ ಇಲ್ಲಿ ಫ್ರೀಯಾಗಿ ಬಿಟ್ಟು ಆಮೇಲೆ ಇದನ್ನು ಹಾಕೋಬೇಕು ನಾವು ಜರಿನ. ನಾವಲ್ಲಿ ಜಗ್ಗಿ ಹಿಡ್ಕೊಂಬಿಟ್ವಿ ಅಂದರೆ ಜರಿ ಹಾಕೋವಾಗ ಬೇಗನೆ ಹೋಲ್ಸ್ ಕಾಣಿಸುತ್ತೆ ಫ್ರೆಂಡ್ಸ್ ಅದು. ಸೊ ಅದಕ್ಕೇ ಫಸ್ಟ್ ಫಸ್ಟ್ ಕಲಿಯೋ ಅಂಥವ್ರು ಅದು ಅದೊಂದು ನೋಡ್ಕೊಳ್ಳಿ. ಆಮೇಲೆ ಈ ಜರಿ ತೊಗೋತೀರಲ್ಲ, ಈ ಜರಿನೂ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಜಾಸ್ತಿನೇ ಸುತ್ತಿ, ಯಾಕೆಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಕೂಡ ಕಲರ್ಸ್ ಎಲ್ಲ ಸಿಗುತ್ತೆ, ನಿಮ್ಗೆ ಯಾವ ಕಲರ್ ಮ್ಯಾಚ್ ಬೇಕೋ ಸೀರೆಗೆ ಆ ಕಲರೇ ಸಿಗುತ್ತೆ. ನೋಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ. ಸ್ವಲ್ಪ ಆದಷ್ಟು ಜಾಸ್ತಿನೇ ಸುತ್ತಿದ್ರೆ ನೋಡೋದಕ್ಕೂ ತುಂಬ ಲುಕ್ಕಾಗಿ ಕಾಣಿಸ್ತಾ ಇರುತ್ತೆ ಸೀರೆಗೆ ಮ್ಯಾಚ್ ಆಗೋ ಥರ ತೊಗೊಂಡು ಹಾಕಿದಾಗ. ನಾವು ಜಸ್ಟ್ ಒಂದು ಐದಾರು ಎಳೆನಲ್ಲಿ ಸುತ್ತಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಒಂದು ಮೂರಿಂದ ನಾಲ್ಕು ಗಂಟೆ ಹಾಕ್ಕೊಂಡ್ರೆ ಸಾಕು.
ನೋಡಿ, ಈ ಥರ ಗಂಟು ಹಾಕೋತೀವಲ್ಲ, ಎಳೆ ಎಳೆದಿದ್ದು ನೋಡಿ, ಒಂದು ಎಲ್ಲೂ ಒಂಚೂರು ಹೋಲ್ಸ್ ಕೂಡ ಕಾಣಿಸೋದಿಲ್ಲ. ಜಗ್ಗಿ ಹಿಡಿದು ಎಳ್ಕೋಬಾರ್ದು ಫ್ರೆಂಡ್ಸ್, ಎಳ್ಕೊಂಡಾಗೇ ಆ ಥರ ಕಾಣೋದದು. ಕಲೀರಿ ಆದಷ್ಟು ಟೈಮ್ ಸಿಕ್ಕಿದಾಗ, ಹೊಸ್ದಾಗಿ ಕಲಿಬೇಕು ಅಂದ್ಕೊಂಡಿರೋರು ಟ್ರೈ ಮಾಡಿ, ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಇದು ದಪ್ಪ ಏನಕ್ಕೆ ಸುತ್ತೋದು ಅಂತ ಹೇಳಿದ್ರೆ ನೋಡಿ, ಹಿಂಗೆ ಹಾಕ್ತಾ ನೋಡಿ ಈ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ದಪ್ಪ ಸುತ್ತಿದಾಗ ಜರಿ ಥ್ರೆಡ್ನ. ಸೀರೆಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ಆ ಕಲರೇ ಜರಿಗಳೆಲ್ಲ ಸಿಗುತ್ತೆ. ಆ ಕಲರ್ ಜರಿ ತೊಗೊಂಬಂದ್ಬಿಟ್ಟು ಈ ಥರ ದಪ್ಪ ಸುತ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಸೀರೆ ಫುಲ್ ಆದಮೇಲೆ ನಾನು ತೋರಿಸ್ತೀನಿ ನಿಮಗೆ. ಆಮೇಲೆ ಸೀರೆನ ಉಲ್ಟಾ ಹಾಕ್ಕೊಂಡೇ ಕಟ್ಟಿ, ಏಕೆಂದರೆ ನಾವು ಗಂಟು ಹಾಕ್ತೀವಲ್ಲ, ಈ ಗಂಟು ಉಲ್ಟಾದಲ್ಲಿ ಬಂದ್ರೇ ಚೆನ್ನಾಗಿರೋದು, ಫ್ರಂಟಲ್ಲಿ ಬಂದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಸೀರೆನ ಉಲ್ಟಾ ಹಾಕ್ಕೊಂಡು ಕಟ್ಟಿದ್ರೆ ಈ ಗಂಟು ಕಾಣಿಸೋದಿಲ್ಲ, ಇಲ್ಲಾಂದರೆ ಕಶ್ ಕಾಣಿಸುತ್ತೆ ಫ್ರಂಟಲ್ಲಿ. ನೋಡಿ, ಫ್ರಂಟಲ್ಲಿ ಈ ಥರ ಬಂದರೆ ಚೆನ್ನಾಗಿರುತ್ತೆ. ಹೊಸ್ದಾಗಿ ಕಲಿಯೋರ್ಗೆ ಇದು ಕನ್ಫ್ಯೂಸ್ ಆಗುತ್ತೆ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಹೊಸ್ದಾಗಿ ಕಲಿಯೋವಾಗ ಫ್ರಂಟಲ್ಲಿ ಹಾಕೋಬೇಕಾ ಬ್ಯಾಕಲ್ಲಿ ಹಾಕೋಬೇಕಂತ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಸೀರೆನ ಉಲ್ಟಾ ಹಾಕ್ಕೊಂಡೇ ಕಟ್ಟಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಇದೆ ನೋಡಿ ಫ್ರೆಂಡ್ಸ್, ಇದು ಸೀರೆ ಕುಚ್ಚು ಕಟ್ಟಿದ್ದೆಲ್ಲ ಆಯಿತು. ಸೊ ಇವಾಗ ಇದು ಗಂಟುಗಳು ಹಾಕಿದ್ನಲ್ಲ, ಈ ಗ್ಲೂ ಹಾಕ್ತಾಯಿದ್ದೀನಿ. ಗಂಟು ಹಾಕಿರ್ತೀವಲ್ಲ, ಆ ಗಂಟು ಹತ್ರನೇ ಹಾಕಬೇಕು ನೋಡಿ ಈ ಥರ. ನೋಡಿ, ಗ್ಲೂ ಹಾಕಿಟ್ಟಿದ್ದೀನಿ. ಅದೆಲ್ಲ ಒಂದು ಐದು ನಿಮಿಷ ಫ್ಯಾನಿಗಿಟ್ಟರೆ ಒಣಗೋಗ್ಬಿಡುತ್ತೆ, ಆಮೇಲೇನು ಅದು ಅಂಟೋದಿಲ್ಲ. ಸೊ ನೀವು ಹೊಸ್ದಾಗಿ ಕಲಿಯೋರು ಏನು ಮಾಡಿ ಅಂದರೆ, ದಪ್ಪ ಹೋಲ್ಸಿರೋದು ಕುಚ್ಚು ಕಟ್ಟೋಕ್ಕೆ ಅಂತಲೇ ಬರುತ್ತೆ ಸಿ ಸೂಜಿ, ಅದನ್ನೊಂದು ನಾಲ್ಕು ತೊಗೊಳ್ಳಿ. ಜೊತೆಗೆ ಸೀಸರ್ ತೊಗೊಳ್ಳಿ ಚಿಕ್ಕದೊಂದು. ಅದು ಸೀಸರಲ್ಲಿ ಬೇರೆ ಏನೂ ಕಟ್ ಮಾಡಬಾರ್ದು, ಕುಚ್ಚಿಗೋಸ್ಕರನೇ ಅಂತಲೇ ಒಂದು ಸೀಸರ್ ಇಟ್ಕೊಳ್ಳಿ. ಜೊತೆಗೆ ಅದಾದಮೇಲೆ ದಾರನ ಅರವತ್ತೆಳೆ ದಾರ ಸುತ್ತ, ದಾರ ನೀವು ಎಷ್ಟು ಎಳೆ ಬೇಕಿದ್ದರೂ ಸುತ್ಕೋಬೋದು, ಇಷ್ಟೇ ಅಷ್ಟೇ ಅಂತ ಏನಿಲ್ಲ. ಅರವತ್ತೆಳೆಯಿಂದ ಮೇಲೆ ಸುತ್ತಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸೊ ಅರವತ್ತೆಳೆ ದಾರಾನ ಸುತ್ಕೊಳ್ಳಿ. ಒಂದೆರಡು ಗ್ಲೂ ಬಾಟ್ಲು ತಂದಿಟ್ಕೊಳ್ಳಿ. ಆ ಗ್ಲೂ ಹಾಕೋದ್ರಿಂದ ನಾವು ಸ್ವಲ್ಪ ಲೂಸಾಗಿ ಕಟ್ಟಿದ್ರೂ ಸ್ಟಾರ್ಟಿಂಗಲ್ಲಿ ಕಲಿಯೋವಾಗ ಅಷ್ಟು ಗೊತ್ತಾಗಲ್ವಲ್ಲ, ಲೂಸ್ ಆಗಿಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಈ ಗ್ಲೂ ಹಾಕಿದ್ರೆ ಅದು ಬಿಚ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಒಂದು ಗ್ಲೂ ಒಂದು ಅಥವಾ ಎರಡು ಬಾಟ್ಲು ಗ್ಲೂ ತಂದಿಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ ಗ್ಲೂ ಬಾಟ್ಲು ಮಾತ್ರ. ಅಯ್ಯೋ ಏನಪ್ಪ ಇದು ಕೆಟ್ಟೋಗ್ತಾ ಇದೆಯಲ್ಲ ಅಂತ ಎಲ್ಲ ಯೋಚನೆ ಮಾಡಬೇಡಿ. ಸ್ಟಾರ್ಟಿಂಗ್ ಕಲಿಯೋರು ಕೆಟ್ಟರೂ ಪರವಾಗಿಲ್ಲ, ಒಂದು ಸಲ ಎರಡು ಸಲ ಕೆಡ್ಬೋದು. ಆವಾಗವಾಗ ಟ್ರೈ ಮಾಡ್ತಾಯಿರಿ ಮನೇಲಿರೋವಾಗ, ಖಂಡಿತ ಬಂದೇ ಬರುತ್ತೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you friends.